ಹಾಯ್, ಹಲೋ, ನಮಸ್ತೆ. ನೀವೇನಾದರೂ ಕಡಿಮೆ ಬಜೆಟ್ನಲ್ಲಿ ಫ್ಲ್ಯಾಟ್ ಖರೀದಿ ಮಾಡಲು ಬಯಸುವುದಾದರೆ ನಿಮಗಿದು ಒಂದೊಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಮಂಗಳೂರಿನ ತುಂಬೆ ಪ್ರದೇಶದಲ್ಲಿರುವಂತಹ ಫ್ಲ್ಯಾಟ್, 2 BHK, ಎರಡು ಬೆಡ್ರೂಮಿನ ಫ್ಲ್ಯಾಟ್ ಇದು. ಅರ್ಜೆಂಟ್ನಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಕೇವಲ ₹23 ಲಕ್ಷ ಗೆ ಕೊಡ್ತಾರೆ. ಹೆಚ್ಚಿನ ಮಾಹಿತಿಗೆ ನಾನು ಕೆಳಗೆ ನೀಡಿರುವಂಥ ನಂಬರ್ಗೆ ಕರೆ ಮಾಡಿ. ಹಾಗೆಯೇ ಇಂತಹ ಇನ್ನಷ್ಟು ಮನೆಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you. ಹಾಗೆಯೇ ನೀವು ನಿಮ್ಮ ಮನೆ ಅಥವಾ ಜಾಗವನ್ನು ಮಾರಲು ಬಯಸುವುದಾದರೆ ದಯವಿಟ್ಟು ಯಾವುದೇ ಬ್ರೋಕರ್ಗಳಿಲ್ಲದೆ ನಾವು ಮಾರಾಟ ಮಾಡಿಕೊಡುತ್ತೇವೆ. ದಯವಿಟ್ಟು ನಮ್ಮ ನಂಬರಿಗೆ ವಾಟ್ಸಪ್ ಅಥವಾ ನೇರವಾಗಿ ಸಂಪರ್ಕಿಸಿ.